ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭೀಮ್ ಅಂತ. ನಾನು ಇವತ್ತು ನಿಮಗೆಲ್ಲ HRMS2 ತಂತ್ರಾಂಶದ ಮೂಲಕ ಪೇರೋಲ್ ಮಾಡ್ಯೂಲ್ನಲ್ಲಿ ಡ್ರಾಫ್ಟ್ ಪೇ ಬಿಲ್ನ ಕ್ರಿಯೇಟ್ ಮಾಡೋದು ಹೇಗೆ ಅನ್ನೋದನ್ನ ತೋರಿಸ್ಕೊಡ್ತೀನಿ. ಮೊದಲು ನಿಮ್ಮ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ ಮೂಲಕ ಬ್ರೌಸರ್ ಓಪನ್ ಮಾಡಿ ಅಪ್ಲಿಕೇಶನ್ URL ಅನ್ನ ಟೈಪ್ ಮಾಡಿ. ಆಗ ಈ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಿಮ್ಮ ಯೂಸರ್ ID ಮತ್ತು ಪಾಸ್ವರ್ಡ್ ಅನ್ನ ಹಾಕಬೇಕು ಮತ್ತು ಕೆಳಗಿರುವ ಕ್ಯಾಪ್ಚಾವನ್ನ ಎಂಟ್ರಿ ಮಾಡಿ ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಬೇಕು. ಕನ್ನಡ ಭಾಷೆಯನ್ನ ಇಲ್ಲಿ ಸೆಲೆಕ್ಟ್ ಮಾಡಬಹುದು. ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಮೊಬೈಲ್ಗೆ ಒಂದು OTP ಬರುತ್ತೆ. ಅದನ್ನ ಇಲ್ಲಿ ಎಂಟ್ರಿ ಮಾಡಬೇಕು. OTP verify ಆದ ತಕ್ಷಣ HRMS2 home page ಈ ರೀತಿಯಾಗಿ ಓಪನ್ ಆಗುತ್ತೆ. ಪೇ ಬಿಲ್ ಡ್ರಾಫ್ಟ್ ಅನ್ನು ತಯಾರಿಸಲು ಇಲ್ಲಿ ಪೇರೋಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಈಗಾಗಲೇ ಕ್ರಿಯೇಟ್ ಮಾಡಿರುವ ಪೇ ಬಿಲ್ ಅಥವಾ ವೇತನದಾರರ ಪಟ್ಟಿಯನ್ನ ನೋಡಬಹುದು. ಹೊಸದಾಗಿ ಪೇ ಬಿಲ್ ಡ್ರಾಫ್ಟ್ ತಯಾರಿಸಲು ಈ ಮೆನು ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಪೇರೋಲ್ ಮೇಲೆ ಕ್ಲಿಕ್ ಮಾಡಿ ಡ್ರಾಫ್ಟ್ ಪೇ ಬಿಲ್ ಅನ್ನು ಸೆಲೆಕ್ಟ್ ಮಾಡಿ. ಇಲ್ಲಿ ಕಾಣಿಸೋ ಇನ್ಬಾಕ್ಸ್ ಅಲ್ಲಿ ನಮಗೆ HRMS ನಿರ್ದೇಶನಾಲಯದಿಂದ ಬಿಡುಗಡೆಯಾಗಿರುವ ಪೇ ಬಿಲ್ನ ವಿವರಗಳು ದೊರಕುತ್ತದೆ. ನೀವು ಯಾವ ಪೇ ಬಿಲ್ ಅನ್ನು ಪ್ರೊಸೆಸ್ ಮಾಡಬೇಕೋ ಅದರ ಪಕ್ಕದಲ್ಲಿ ಈ ಐಕಾನ್ ಸೆಲೆಕ್ಟ್ ಮಾಡಿ ಪ್ರಿವ್ಯೂ ಅಥವಾ ಪೂರ್ವ ವೀಕ್ಷಣೆ ಮೇಲೆ ಕ್ಲಿಕ್ ಮಾಡಬೇಕು. ಆಗ ಆ ಪೇ ಬಿಲ್ನ ವಿವರಗಳು ಓಪನ್ ಆಗ್ತವೆ. ವಿವರಗಳನ್ನ ಪರಿಶೀಲಿಸಿ ಅನುಮೋದಿಸಬಹುದು ಅಥವಾ ಕರೆಕ್ಷನ್ಗಳಿದ್ದಲ್ಲಿ ಆಕ್ಷನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಕರೆಕ್ಷನ್ ಮಾಡಬಹುದು. ಪೇ ಬಿಲ್ ತಡೆ ಹಿಡಿಯಲು ಇಲ್ಲಿ ಕ್ಲಿಕ್ ಮಾಡಬಹುದು. ಇಲ್ಲವೇ ಅನುಮೋದಿಸಲು ಈ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಹೌದು ಎಂದು ಖಚಿತಪಡಿಸಬೇಕು. ಇಲ್ಲಿಗೆ ನಿಮ್ಮ ಪೇ ಬಿಲ್ ಡ್ರಾಫ್ಟ್ ಕ್ರಿಯೇಟ್ ಆಗುತ್ತೆ. ಧನ್ಯವಾದಗಳು.